ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಯಾರ ಮುಖ ಮತ್ತೆ ಜೀವನದಲ್ಲಿ ನೋಡಬಾರದೆಂದು ಬಯಸಿದ್ದಳೋ ಅವರ ಕಣ್ಮುಂದೆಯೇ ತಾನು ಹೋಗುವುದೆಂದರೆ, ಇಷ್ಟು ವರ್ಷ ಇಲ್ಲಿಂದ ದೂರ ಇದ್ದು ಹೇಗೋ ಹಾಯಾಗಿದ್ದೆ. ಹಾಯಾಗಿ ಆ ಪದ ಅವಳ ಹೃದಯವನ್ನೇ ಹಿಂಡಿತ್ತು. ಆದರೆ ಮುಂದೆ ಟೇಕ್ your seat ಎಂದು ಕಷ್ಟಪಟ್ಟು ಉಸಿರಿದ. ಅವನಿಗೆ ಉಸಿರುಗಟ್ಟಿತ್ತು. ಹೃದಯ ಜೋರಾಗಿ ಹೊಡೆದುಕೊಳ್ಳಲು ಶುರುವಾಗಿತ್ತು. ಕ್ಷಿತ್ ಕಡೆ ನೋಡಲೂ ಇಲ್ಲ, ಅವಳನ್ನೇ ನೋಡುತ್ತಿದ್ದ. ಆದರೆ ಆಕೆ ತನ್ನ ಪ್ರಾಜೆಕ್ಟ್ ಬಗ್ಗೆ ಮಾತನಾಡಲು ಕ್ಷಿತ್ಗೆ ಸೂಚಿಸುತ್ತಿದ್ದಳು. ಆಕಾಶ್ ತೊದಲಿ ತೊದಲಿ ನುಡಿದವನು, ನೀನೇ ಮೀಟಿಂಗ್ ಮುಗಿಸು. ನೋಡು, ಕ್ಲೈಂಟ್ ಮುಂದೆ ತಮ್ಮ ಪ್ರತಾಪ ತೋರಿಸಿ ಸರ್, ನಂಗಂತೂ ಎಳ್ಳಷ್ಟೂ ಗೊತ್ತಿಲ್ಲ, ಇನ್ನು ಆದಿಯೂ ಇಲ್ಲ ಜಾರಿಕೊಂಡ ಆಕಾಶ್. ಅರ್ಥ ಮಾಡ್ಕೋ, ಹೇಗೋ ಸಾಧ್ಯ ಇದು? ಹೃದಯ ನನ್ನ ಕಣ್ಮುಂದೆ ಇದ್ದಾಳ ಅಥವಾ ನಾನು ಕನಸು ಕಾಣ್ತಿದ್ದೀನಾ? ಖಂಡಿತ ಕನಸೆ, ಇವ್ರು ಯಾರೋ ಅವಳ ಥರನೇ ಇದ್ದಾರೆ ಅಂದುಕೊಂಡು ಅವಳನ್ನೇ ನೋಡಿದರೂ ಪಕ್ಕದಲ್ಲೇ ಕಾವಲಾಗಿ ಕುಳಿತಿದ್ದ ಕ್ಷಿತ್ ಇದು ಒರಿಜಿನಲ್ ಹೃದಯ ಎಂದು ನಿರೂಪಿಸಿದ್ದ. ಪ್ರೊಜೆಕ್ಟರ್ ಆನ್ ಆದ ಬಳಿಕ ಅವನೇ ಎಲ್ಲ ವಿವರಿಸಿದ, ಪದೇ ಪದೇ ಅವಳ ಕಡೆಯೇ ನೋಡುತ್ತಾ. ಆದರೆ ಅವಳು ನಾರ್ಮಲ್ ಆಗಿಯೇ ಪ್ರಾಜೆಕ್ಟ್ ಕಡೆ ಗಮನ ಕೊಟ್ಟಳು, ಯಾವುದೇ ಭಾವ ತೋರಿಸದೆ. ಒಮ್ಮೊಮ್ಮೆ ಅವನ ಗಂಟಲು ಕಟ್ಟಿದರೂ ಸಾವರಿಸಿಕೊಳ್ಳುತ್ತಿದ್ದ ಎಲ್ಲರೆದುರು. ಲಂಚ್ ಬ್ರೇಕ್ ಎಂದು ಎಲ್ಲರೂ ಚದುರಿದರು. ಮೀಟಿಂಗ್ನಲ್ಲಿದ್ದ ಅಷ್ಟು ಮಂದಿಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಕ್ಷಿತ್ಗೆ ಕಾಲ್ ಬಂದಿದ್ದರಿಂದ ಆಚೆ ಹೋದ. ಹೃದಯ ಒಬ್ಬಳೇ ಅವನಿಗಾಗಿ ಕಾದಳು. ಇವನು ಅಲ್ಲಿಯೇ ಕುಳಿತಿದ್ದ. ಇವನ ನೋಟ ತನ್ನ ಮೇಲಿದೆ ಎಂದು ತಿಳಿದವಳು ಹೊರಡಲು ಅನುವಾದಳು. ಹಾರ್ಟ್ ಕೂಗಿದ ಎಷ್ಟೋ ವರ್ಷದ ಬಳಿಕ ತನ್ನವನದೇ ಧ್ವನಿಯಲ್ಲಿ. ನೋ, ತನ್ನವನಲ್ಲ ಎಂದಿತ್ತು ಹೃದಯ. ಹಿಂದೆ ತಿರುಗಿದಳು. ಹೇಗಿದ್ದೀಯಾ? ಇಷ್ಟು ದಿನ ಎಲ್ಲಿದ್ದೆ? ಅವನ ಕಣ್ಣಲ್ಲಿ ನೋವಿತ್ತು. ಆದರೆ ಅದನ್ನು ಗುರುತಿಸುವಷ್ಟು ಆಳಕ್ಕೆ ಅವನನ್ನು ನೋಡಲಿಲ್ಲ. ಭೂಮಿ ಮೇಲೆಯೇ ಇದ್ದೆ ಸಾಮ್ರಾಟ್, ತುಂಬ ಚೆನ್ನಾಗಿದ್ದೀನಿ ನಕ್ಕು ನುಡಿದು ಹೊರಟವಳನ್ನ ಮತ್ತೆ ತಡೆದ. ನಾನು ಹೇಗಿದ್ದೀನಿ ಅಂತ ಕೇಳೋಲ್ವಾ? ಅವನ ಮುಂದೆ ಬಂದವಳು ಕೈಕಟ್ಟಿ, ಓಕೆ ಹೇಳಿ, ಹೇಗಿದ್ದೀರಿ? ಆಯ್ತಲ್ಲ, ನಾನಿನ್ನು ಬರ್ತೀನಿ, ಸಾರಿ ಹೋಗ್ತೀನಿ ಮಿಸ್ಟರ್ ವಿಜಯ್ ಸಾಮ್ರಾಟ್. ತಲೆ ಕೆರೆದುಕೊಂಡ. ನನ್ನ ಹೆಸರು ವಿಜಯ್ ಸಾಮ್ರಾಟ್ ಅಂತ ಇವಳಿಗೆ ಹೇಗೆ ಗೊತ್ತು? ಮತ್ತೆ ಅವನಿಗೆ ಬೆಳಗ್ಗೆನೆ ಆ ಹುಡುಗಿ ನನ್ನಪ್ಪ ವಿಜಯ್ ಸಾಮ್ರಾಟ್ ಅಂದಿದ್ದು ನೆನಪಾಯಿತು. ಅವನ ಪೊಲೀಸ್ ಬುದ್ಧಿಗೆ ಅದೇನು ಹೊಳೆಯಿತೋ ಕಾಣೆ. ಇದ್ದಕ್ಕಿದ್ದಂತೆ ಅಲ್ಲಿಂದ ಹೊರಟ. ಹೋಗಿ ನಿಂತದ್ದು ಸ್ಕೂಲ್ ಮುಂದೆಯೇ. ಆದರೆ ಸ್ಕೂಲ್ ಕ್ಲೋಸ್ ಆಗಿದ್ದರಿಂದ ಮತ್ತೆ ವಾಪಸ್ ಹೋಗುವವನ ಕಣ್ಣಿಗೆ ಅಲ್ಲೇ ಇದ್ದ ಪ್ರಿನ್ಸಿಪಾಲ್ ಕಣ್ಣಿಗೆ ಬಿದ್ರು.
Hi madam. ಹೋ ಹಾಯ್ ಮಿಸ್ಟರ್ ವಿಜಯ್, ನೀವೇನಿಲ್ಲಿ? ಅದು ಬೆಳಗ್ಗೆ ಒಂದು ಚಿಕ್ಕ ಹುಡುಗಿ ಮಾತನಾಡಿದ್ಲಲ್ಲ, ಆ ಹುಡುಗಿ ಬಗ್ಗೆ ಡೀಟೇಲ್ಸ್ ಬೇಕಿತ್ತು. ಹೋ, ಆ ಚಿನಕುರುಳಿನಾ ಎಂದವರು ಒಂದು ಕ್ಷಣ ಯೋಚಿಸಿ, ಆ ಹುಡುಗಿ ಅದಮ್ಯ ಅಂತ, ನಿಮ್ಮ ಹೆಸರೇ ಆ ಹುಡುಗಿ ಅಪ್ಪನದು ಕೂಡ, ಆದರೆ ಅವ್ರು ಸದ್ಯಕ್ಕಿಲ್ಲ ಪಾಪ. ಅಂದರೆ ಅವ್ರ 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 ಜೊತೆಗಿಲ್ವಾ ಅಥವಾ? ಇಲ್ಲ, ಈ ಭೂಮಿ ಮೇಲೆ ಇಲ್ವಂತೆ. ಅಪ್ಪ ಅನ್ನಿಸಿಕೊಳ್ಳೋ ಯೋಗ ಎಲ್ರಿಗೂ ಇರೋಲ್ಲ ನೋಡಿ. ಆದರೂ ಆ ಪುಟಾಣಿ ಎಷ್ಟು ಚಂದ ಮಾತನಾಡಿದ್ಲು. ಅಂದರೆ ಛೇ, ನಾನು ಯಾಕೆ ಅವಳು ನನ್ನ ಮಗಳೇ ಆಗಿರಲಿ ಅಂತ ಬಂದೆ? ಇಷ್ಟಕ್ಕೂ ನಾನು ಹೇಗೆ ಯೋಚಿಸಿದೆ? ಮತ್ತೆ ಆಕಾಶ್ನಿಂದ ಕಾಲ್ ಬಂತು. ಮೀಟಿಂಗ್ ಬಿಟ್ಟು ಎಲ್ಲೋದೆ ಮಾರಾಯ, ಎಲ್ಲರೂ ನಿಂಗಾಗಿ ಕಾಯ್ತಾ ಇದ್ದಾರೆ. ಸರಿ ಬಂದೆ ಎಂದವ ಯಾರಿಗೋ ಫೋನ್ ಮಾಡಿದವ ಇನ್ನೊಂದು ದಿನದಲ್ಲಿ ಪೂರ್ತಿಯಾಗಿ ಡೀಟೇಲ್ಸ್ ಬೇಕು ಎಂದು ಕೇಳಿದ್ದ. ಸಾರಿ ಸಾಮ್ರಾಟ್, ನಾನು ಇವಾಗ ಔಟ್ ಆಫ್ ಕಂಟ್ರಿಯಲ್ಲಿದ್ದೀನಿ, ನೆಕ್ಸ್ಟ್ ಮಂತ್ ಬರ್ತೀನಿ, ಆವಾಗ ಡೀಟೇಲ್ಸ್ ಕೊಡ್ತೀನಿ. ಅಥವಾ ಬೇರೆ ಯಾರಿಗಾದರೂ ಹೇಳಲಾ? ಬೇಡ ಬೇಡ, ಒಂದು ಮಂತ್ ಅಲ್ವಾ, ನೀನೇ ಬಾ, ಯಾರ ಮೇಲೂ ನಂಬಿಕೆ ಇಲ್ಲ ಮಾರಾಯ. ಸರಿ ಕಣೋ, ಬಾಯ್, ಟೇಕ್ ಕೇರ್. ಕರೆ ಕತ್ತರಿಸಿದ್ದ. ಇವನು ದಡದಡ ಹೋಗಲು ಹೃದಯ ಕೂಡ ಅತ್ತಲಿಂದ ಕ್ಷಿತ್ ಮತ್ತೆ ಇನ್ನೊಂದಿಬ್ಬರು ಕ್ಲೈಂಟ್ ಜೊತೆ ಜೋರಾಗಿ ನಗುತ್ತಾ ಮಾತನಾಡ್ತಾ ಬರುತ್ತಿರುವವಳನ್ನ ಒಂದು ಕ್ಷಣ ನಿಂತು ನೋಡಿದ್ದ. ಹಣೆಯಲ್ಲಿ ಚಿಕ್ಕದೇ ಒಂದು ಬಿಂದಿ. ಅವನು ಕಟ್ಟಿದ ಮಾಂಗಲ್ಯ ಕಾಣಲಿಲ್ಲ. ಅವನಿಟ್ಟ ಕಾಲುಂಗುರ ಕೂಡ ಶೂನಿಂದ ಮುಚ್ಚಿ ಹೋಗಿದ್ದವು ಅಥವಾ ಇರಲಿಲ್ಲವೋ. ಯಾಕೋ ಅವನ ಹೃದಯ ಹಿಂಡಿತು. ಸಹಿಸಿ ಒಳ ಹೋಗುತ್ತಿದ್ದವನು ಏನೋ ತಡೆದಂತಾಗಿ ಹಿಂದೆ ನೋಡಿದ. ಆಕಾಶ್ ಅವನ ಕೈ ಹಿಡಿದುಕೊಂಡು, ಎಲ್ಗೋಗಿದ್ದೆ ಹೇಳಿ ಹೋಗೋದಲ್ವಾ, ಇವಾಗ ಬಾ ಹೋಗೋಣ, ಬಂದೆ ತಾನೇ, ಸುಮ್ಮನೆ ತಲೆ ತಿನ್ಬೇಡ. ಇವಾಗ ಹುಡುಗನಿಗೆ ಅನ್ಸತ್ತೆ ತಲೆ ತಿನ್ಬೇಡ, ಜಾಸ್ತಿ ಮಾತಾಡಬೇಡ ಅಂತ. ಯಾಕೆ ಅಂದರೆ ಅವ ಒಂದೇ ಲುಕ್ ಕೊಟ್ಟ, ಸರಸರ ಅಂತ ಒಳ ನಡೆದ ಆಕಾಶ್. ಹಿಂದೆ ಬರುತ್ತಿದ್ದವಳ ಕೈ ಇನ್ನೇನು ಗೋಡೆಗೆ ತಾಗಬೇಕು, ತನ್ನ ಕೈ ಗೋಡೆಯ ಬಳಿ ಹಿಡಿದುಕೊಂಡು ಅವಳಿಗೆ ಹೋಗಲು ಅವಕಾಶ ಮಾಡಿಕೊಟ್ಟ. ಅವಳ ಜೊತೆಗೆ ಒಂಟಿಯಾಗಿ ಮಾತನಾಡಲು ಅವಕಾಶ ಸಿಗಲಿಲ್ಲ. ಮೀಟಿಂಗ್ ಮುಗಿಸಿ ಎಲ್ಲರೂ ಹೊರಟರು. ಅವಳಿನ್ನೂ ಮಾತನಾಡುತ್ತಾ ಅಲ್ಲೇ ಕುಳಿತಿದ್ದಳು. ಇವನ ಜೊತೆಗೆ ನಾರ್ಮಲ್ ಆಗಿ ಕ್ಲೈಂಟ್ನ ಮಾತನಾಡಿಸುವಂತೆ ಮಾತನಾಡಿಸಿದ್ಲು. ಹೆಂಗಾಗಿರ್ಬೇಡ ನಮ್ಮ ಹುಡುಗನಿಗೆ. ಅವಳಲ್ಲಿಂದ ಹೋದ ನಂತರ ಮತ್ತೆ ಏನು ಮಾಡಬೇಕೆಂದು ತಿಳಿಯದೇ ಕುಳಿತವನಿಗೆ ಯೋಚನೆ ಶುರುವಾಗಿತ್ತು. ಇಷ್ಟು ದಿನ ಆಕೆ ಬದುಕಿದ್ದಿದ್ರೆ ಹೇಗೋ ಒಪ್ಪಿಸಿ ಕರ್ಕೊಂಡು ಬರ್ತಿದ್ದೆ ಅನ್ನುವ ಮನಸ್ಸು ಇವಾಗ ಕಣ್ಮುಂದೆ ಬಂದಿರುವವಳನ್ನ ಹೇಗೆ ಒಪ್ಪಿಸಿ ಕರ್ಕೊಂಡು ಹೋಗ್ತೀಯ ಅನ್ನೋ ಚಿಂತೆ. ಏನಪ್ಪಾ ನಮ್ಮ ಹುಡುಗನ ಚಿಂತೆ. ಕಿಟಕಿ ಪಕ್ಕ ನಿಂತ ಕ್ಷಿತ್ ಮತ್ತೆ ಹೃದಯ ಹೋಗಿದ್ದು ನೋಡಿದ. ನಾನು ಯಾವಾಗ ಹೀಗೆ ಕರ್ಕೊಂಡು ಹೋಗೋದು? ಇಷ್ಟಕ್ಕೂ ಅವಳು ನಮ್ಮನ್ನೆಲ್ಲ ಕ್ಷಮಿಸಿ ಬರ್ತಾಳಾ? ಅಕಸ್ಮಾತ್ ಹೃದಯ ಬೇರೆ ಮದುವೆ ಏನಾದರೂ? ಯಾಕೋ ಆ ಯೋಚನೆ ಅವನ ಹೃದಯ ನಡುಗಿಸಿ ಬಿಟ್ಟಿತ್ತು. ಇದೇನಪ್ಪ, ಛೇ ಛೇ ಸಮು, ಹಾಗೆಲ್ಲ ಯೋಚನೆ ಮಾಡಬೇಡ, ಬಿ ಪಾಸಿಟಿವ್ ಮಗ, ಏನೂ ಆಗಲ್ಲ ಅಂದುಕೊಂಡರೂ ಯಾಕೋ ಅವನ ಕಣ್ಣು ಹನಿಗೂಡಿತ್ತು. ತುಂಬ ವರ್ಷಗಳ ನಂತರ ಅವಳನ್ನು ನೋಡಿದ್ದಕ್ಕ ಅಥವಾ ಅವಳು ಇನ್ನೊಂದು ಮದುವೆ ಆಗಿದ್ದಾಳೇನೋ ಅನ್ನೋ ಯೋಚನೆಗ, ಅಥವಾ ಅವಳು ಮತ್ತೆ ನನ್ನ ಕ್ಷಮಿಸಿ ವಾಪಸ್ ಬರ್ತಾಳೋ ಇಲ್ವೋ ಅನ್ನೋದಕ್ಕೋ ತನ್ನ ಚೇರ್ ಮೇಲೆ ಹಾಗೆ ಹಿಂದಕ್ಕೆ ಹೊರಗಿ ಬಲಗೈನ ಎರಡೂ ಬೆರಳು ಕಣ್ಣಿನ ಮೇಲಿರಿಸಿ ಮೊಣಕೈ ಟೇಬಲ್ಗೆ ಹೊತ್ತುಕೊಟ್ಟು ಕಣ್ಮುಚ್ಚಿ ಕುಳಿತಿದ್ದ. ಇಷ್ಟೊತ್ತು ಎಲ್ಲರಿಗೂ ಎಕ್ಸ್ಪ್ಲೈನ್ ಮಾಡಿದ್ದಕ್ಕೆ ಸುಸ್ತಾಗಿರಬೇಕೆಂದು ಅವನ PA ಬಂದವಳು ವಾಪಸ್ ಹೋಗಿ ಅವನ ಮುಂದೆ ತಲೆನೋವಿಗೆ ಒಂದು ಬಾಮ್ ಇಟ್ಟು ಹೋದಳು. ಅದರ ಗೊಡವೆಗೆ ಹೋಗದೆ ಅವನಿನ್ನೂ ಯೋಚಿಸುತ್ತಲೇ ಇದ್ದ. ನಾನೇ ಅವಳ ಬಗ್ಗೆ ತಿಳಿದುಕೊಳ್ಳೋಣ ಅಂದ್ರೂ ಅವನ ಮನಸ್ಸು ಕ್ಯಾಕರಿಸಿ ಉಗಿದು ಬಿಟ್ಟಿತ್ತು. ಆಗಲೇ ಒಮ್ಮೆ ಸಖತ್ತಾಗಿ ಇನ್ವೆಸ್ಟಿಗೇಷನ್ ನಡೆಸಿದ್ಯಾ, ಮತ್ತೊಮ್ಮೆ ಆ ಕೆಟ್ಟ ಸಾಹಸ ಮಾಡಬೇಡವೆಂದು. ಹೃದಯ ವಿಷಯದಲ್ಲಿ ಅವಳನ್ನು ಹೇಗೆ ಮಾತನಾಡಿಸುವುದು, ಎಲ್ಲಿ ಮಾತನಾಡಿಸುವುದು, ಕಾಲೇಜ್ ಹುಡುಗನಂತೆ ಯೋಚಿಸುತ್ತಾ ಕುಳಿತ. ಅವನೆಂದೂ ಹುಡುಗಿಯರ ಜೊತೆಗೆ ಸುತ್ತುವುದು, ಅವರನ್ನು ನೋಡುವುದು, ಮಾತನಾಡಿಸುವುದು ಮಾಡುತ್ತಲೇ ಇರಲಿಲ್ಲ. ಆದರೆ ವಿಧಿ ಯಾರ್ಯಾರಲ್ಲಿ ಏನೇನು ಬದಲಾವಣೆ ತರುತ್ತೆ ಅಂತ ಹೇಳೋಕ್ಕಾಗಲ್ಲ ನೋಡಿ. ಕ್ಷಿತ್, ನೀನೇ ಇದನ್ನೆಲ್ಲ ಹ್ಯಾಂಡಲ್ ಮಾಡಬಹುದಿತ್ತು. ಮತ್ತೆ ನಾವಿಲ್ಲಿಗೆ ಬಂದಿದ್ದರೂ ಅದು ಸಾಮ್ರಾಟ್ಗೆ ತಿಳಿಯಬಾರದಿತ್ತು. ಆದರೆ ನೀನು ಅವನ ಮುಂದೆನೇ ನನ್ನ ನಿಲ್ಲಿಸಿದೆಯಲ್ಲ, ಬೇಸರದಿಂದ ಹೇಳಿದಳು. ಕ್ಷಿತ್, ಅರೆ ಅದರಲ್ಲೇನಿದೆ, ಈ ಪ್ರಾಜೆಕ್ಟ್ನಿಂದ ನಮಗೆ ಒಳ್ಳೆಯ ಲಾಭ ಬರುತ್ತೆ ಗೊತ್ತಾ? ಅವನಿಗೆ ನೀನು ಯಾಕೆ ಹೆದರೋದು? ಅವನ ಜೀವನದಲ್ಲಿ ಅವನೇ ಆರಾಮಾಗಿದ್ದಾನೆ, ಸೊ ನೀನಿನ್ನೂ ಬಿಂದಾಸ್ ಆಗಿರಬಹುದು. ಅವಳೇನೂ ಉತ್ತರಿಸಲಿಲ್ಲ. ಒಂದು ಕ್ಷಣ ಬಿಟ್ಟು ಅವಳೇ ಮಾತು ಶುರು ಮಾಡಿ, ಕ್ಷಿತ್, ನಂಗ್ಯಾಕೋ ಹಾಗೆ ಅನ್ನಿಸ್ತಿಲ್ವೋ? ಸಾಮ್ರಾಟ್ ಜೀವನದಲ್ಲಿ ಆರಾಮಾಗಿಲ್ಲ. ಮೊದಲಿದ್ದಷ್ಟು ಉತ್ಸಾಹ ಆಗಲಿ, ಅವರ ಖಡಕ್ ಮಾತಾಗಲಿ ಎಲ್ಲ ಮಾಯವಾಗಿದೆ. ದಯಾ, ನಿಂಗೆ ಯೋಚನೆ ಮಾಡೋಕ್ಕೆ ಬೇಕಾದಷ್ಟು ವಿಷಯಗಳಿವೆ, ಸೊ ಇವಾಗ ಅದರ ಕಡೆ ಗಮನ ಕೊಡು. ಮನೆ ಬಂತು, ನೀನು ಹೋಗು, ನಂಗೆ ಸ್ವಲ್ಪ ಕೆಲಸ ಇದೆ. ಅವನು ಅಲ್ಲಿಂದ ಹೊರಟ. ಒಳಗೆ ಬಂದವಳಿಗೆ ಬೆಳಗ್ಗೆದೆಲ್ಲ ನೆನಪಾಯಿತು. ಅವರಪ್ಪನ ಬಳಿ ಮಾತನಾಡಲು ಅವರ ರೂಮ್ ಹೊಕ್ಕಳು. ರೂಮೆಲ್ಲ ಚೆಲ್ಲಾಪಿಲ್ಲಿ ಆಗಿತ್ತು. ಅದ್ವಿ, ಅನು ಜೋರಾಗಿ ಕೂಗಿದಳು. ರಾಜಾರಾಮ್, ಮಕ್ಕಳು ತಿಳಿದೇ ಮಾಡಿವೆ ಬಿಡಮ್ಮ, ಯಾಕೆ ಬೈತೀಯ? ಬೈಯೋದಲ್ಲಪ್ಪ, ಇವಳ ಕಾಟ ಆಟ ಎರಡೂ ಅತಿಯಾಗಿ ಬಿಟ್ಟಿದೆ. ಎಲ್ಲಿ ಅವಳು? ತಾತನ ಹಿಂದೆ ಮರೆಯಲ್ಲೇ ಬಚ್ಚಿಟ್ಟುಕೊಂಡ ಇಬ್ಬರನ್ನು ಕಿವಿ ಹಿಡಿದುಕೊಂಡು ಮುಂದೆ ನಿಲ್ಲಿಸಿದವಳು, ಏನೇ ನಿಂದು, ಒಂದು ಪೆನ್ಸಿಲ್ಗಾಗಿ ಅಷ್ಟೆಲ್ಲ ಸೀನ್ ಕ್ರಿಯೇಟ್ ಮಾಡೋ ಅವಶ್ಯಕತೆ ಇತ್ತಾ? ಹಾಂ, ನೀನೇ ಎಷ್ಟೋ ಪೆನ್ಸಿಲ್ ಮುರಿದಾಕಿದೆಯಲ್ಲ, ಇವಾಗ ಅವೆಲ್ಲ ಬೇಕು, ಕೊಡು ನೋಡೋಣ. ಮಾ, ಯಾರು ಹೇಳಿದ್ದು ನಿಂಗೆ ನಾನು ಪೆನ್ಸಿಲ್ ಕೇಳಿದೆ ಅಂತ? ಹೋಗ್ಲಿ ಬಿಟ್ಟು ಬಿಡು ಅಂದರೆ ಈ ಅನುನೇ ಕೇಳಲಿಲ್ಲ. ಅನು, ಮಾ ನಾನಲ್ಲಮ್ಮ, ಇವಳೇ, ಇವಳು ಮಾಡೋದೆಲ್ಲ ಮಾಡಿ ನನ್ನ ತಲೆ ಮೇಲೆ ಹಾಕ್ತಾಳೆ, ನಾನೇನು ಮಾಡಿಲ್ಲಮ್ಮ. ಪಾಪ ಅಮಾಯಕನಂತೆ ನುಡಿದ. ನನಗೆ ಗೊತ್ತು ಕಣೋ ಯಾರು ತಪ್ಪು ಮಾಡ್ತಾರೆ ಅಂತ, ಇವಳಿಗೆ ಸರಿಯಾಗಿ ಮಾಡ್ತೀನಿ ತಾಳು. ದಯಾ, ಹೋಗ್ಲಿ ಬಿಡು, ಮಕ್ಕಳು ತರಲೆ ಮಾಡದೆ ನಾವು ಮಾಡೋಕ್ಕಾಗತ್ತಾ? ಅಪ್ಪ, ಇಷ್ಟೇ ಅಲ್ಲಪ್ಪ, ಎಲ್ಲರ ಮುಂದೆ ಅವರಪ್ಪನ ಬಗ್ಗೆ ಓವರ್ ಬಿಲ್ಡಪ್ ಕೊಡೋದಲ್ಲದೆ ಹೆಸರು ಬೇರೆ ಹೇಳಿದ್ದಾಳೆ, ಜೊತೆಗೆ ಅವ್ರು ನಮ್ಮ ಜೊತೆಗೆ ಇಲ್ಲ ಅಂತ ಬೇರೆ ಹೇಳಿದ್ದಾಳೆ. ಇದೆಲ್ಲ ಬೇಕಿತ್ತಾ ಅಪ್ಪ?
ಮೊಮ್ಮಗಳ ಕಡೆ ನೋಡಿದರು ರಾಜಾರಾಮ್. ಅದೇನು ಗೊತ್ತಾ ರಾಮು, ನಾನು ಪಪ್ಪ ಬಗ್ಗೆ ಮಾತನಾಡಿದ್ದೆಲ್ಲ ಅಮ್ಮನೇ ನನಗೆ ಹೇಳಿದ್ದಲ್ವಾ? ಹಾಗಾದರೆ ಅಮ್ಮನದೇ ತಪ್ಪು. ಇಷ್ಟಕ್ಕೂ ಪಪ್ಪ ನೇಮಲ್ವಾ ರಾಮು ಹೇಳಿದ್ದು? ಕೇಳಿದ್ರು ಹೇಳ್ದೆ, ನಂಗೇನು ಗೊತ್ತಿಲ್ಲಪ್ಪ. ಅನು, ಅಮ್ಮ ಅವ್ರು ಕೇಳಿದ್ದಕ್ಕೆ ಹೇಳಿದ್ದು, ಅದ್ವಿದೇನು ತಪ್ಪಿಲ್ಲ. ಹ್ಞೂ ಕಣೋ, ಅವಳು ಈ ರೇಂಜ್ಗೆ ಆಡೋಕೆ ಒಂದು ರೀತಿಯಲ್ಲಿ ನೀನು ಕೂಡ ಕಾರಣ. ಇಬ್ಬರು ಸೇರಿ ಅವಳು ಮಾಡೋದನ್ನೆಲ್ಲ ತಲೆ ಮೇಲೆ ಹೊತ್ತು ತಿರುಗ್ತೀರ. ಇವಳಿಗೂ ಒಂದು ಚೂರು ನನ್ನ ಬುದ್ಧಿ ಇಲ್ಲ, ಎಲ್ಲ ಅವರಪ್ಪನ ರೀತಿ. ಕೋಪಿಸಿಕೊಂಡು ಹೋಗಿ ಕುಳಿತಳು. ಅನು, ಮಾ ಸಾರಿ ಮಾ, ಮತ್ತೆ ಹಾಗೆ ಆಗೋಲ್ಲ. ಅವಳು ಮಾತನಾಡಲಿಲ್ಲ. ಅದ್ವಿ, ಮಾ ಸೋ ಸಾರಿ ಮಾ, ನಾನು ಪಪ್ಪ ಬಗ್ಗೆ ಮತ್ಯಾವತ್ತೂ ಹೇಳಲ್ಲ. ಲವ್ you ಮಾ. ಹೋಗು, ನನ್ನ ಹತ್ರ ಮಾತಾಡಬೇಡ. ನಮ್ಮ ಪಪ್ಪ ಹಾಗೆ ನಮ್ಮ ಪಪ್ಪ ಹೀಗೆ ಅಂತ ಹೇಳ್ತಿದ್ದಲ್ಲ, ಆ ಪಪ್ಪನ ಹತ್ರನೇ ಹೋಗು. ಬಾಯಿ ಜಾರಿ ಹೇಳಿಬಿಟ್ಲು. ನಂತರ ಮನದಲ್ಲೇ ನೊಂದುಕೊಂಡಳು. ಮಮ್ಮ, ನೀನು ಪಪ್ಪನ ತೋರಿಸಿಲ್ಲ, ನಾನು ನೋಡಿಲ್ಲ, ಇವಾಗಲೂ ತೋರಿಸು ಮಮ್ಮ, ಹೋಗ್ಬಿಡ್ತೀನಿ. ಪುಟಾಣಿ ತಮಾಷೆಗೆ ನುಡಿದಳು. ನೋಡಿದ್ಯಪ್ಪ ಇವಳನ್ನ, ನಾನೆಷ್ಟು ಚಂದ ನೋಡ್ಕೊಂಡ್ರು ಇವತ್ತು ಹೀಗೆ ಮಾತಾಡ್ತಾಳೆ, ಅಷ್ಟೇ ಅಷ್ಟೇ ಇವಳು. ಮತ್ತೂ ಕೋಪ ಬಂದು ಬಿಟ್ಟಿತು. ರಾಜಾರಾಮ್, ನೀನು ಅಷ್ಟೇ ಅಲ್ವಾ ಮಗಳೇ? ಅಪ್ಪ, ನಾನು ಹಾಗಲ್ಲ ಹೇಳಿದ್ದು. ಹಾಗೂ ಅಲ್ಲ ಹೀಗೂ ಅಲ್ಲ, ನಿಂಗೆ ಹೇಗೆ ನನ್ನ ಮೇಲೆ ಅಷ್ಟು ಪ್ರೀತಿನೋ ಅವಳಿಗೂ ಹಾಗೆ ಅವರಪ್ಪನ ಮೇಲೆ ಅಷ್ಟೇ ಪ್ರೀತಿ. ಅದ್ವಿ, ಅಲ್ವಾ ರಾಮು? ಹೇ, ನಮ್ಮ ರಾಮು ಸರಿಯಾಗಿ ಹೇಳಿದ್ರು. ಎರಡೂ ಮಕ್ಕಳು ಚಪ್ಪಾಳೆ ತಟ್ಟುತ್ತಾ ಸಂತಸ ವ್ಯಕ್ತಪಡಿಸಿದವು. ಅನು, ಮಮ್ಮ ನಿಂಗೆ ಗೊತ್ತಾ ಮಮ್ಮ, ಇವಳಿಗೆ ಎಷ್ಟು ಕೋಪ ಅಂತ? ನಂಗಂತೂ ಇವಳನ್ನು ಸಂಭಾಳಿಸೋದೇ ಕೆಲಸ ಆಗ್ಬಿಟ್ಟಿದೆ. ಪೆನ್ಸಿಲ್ ಮುರಿದೋಗಿದ್ರು ಅದೇ ಬೇಕು ಅಂತಾಳೆ ಮಮ್ಮ. ನೀವೇ ಹೇಳಿ, ಅದು ಹೇಗೆ ಆಗತ್ತೆ? ಎಷ್ಟೊಂದು ಹಠ ಮಮ್ಮ. ಅವಳ ತಲೆಗೊಂದು ಮೊಟಕಿದವಳು, ಹೇಳ್ತೀನಲ್ಲ, ಡಿಟ್ಟೋ ಡಿಟ್ಟೋ ಪ್ರಿಂಟ್ ಅವರಪ್ಪನ ಹಾಗೆ ಎಲ್ಲ. ಹಲ್ಲು ಕಚ್ಚಿ ಹುಸಿಕೋಪದಲ್ಲಿ ನುಡಿದಳು ದಯಾ. ರಾಜಾರಾಮ್, ಬಿಡು ಕಂದ, ಆ ಕಂದನ ಯಾಕೆ ಬೈತೀಯ? ದಯಾ, ಪಪ್ಪ ಇದೊಂದೇ ಅಲ್ಲಪ್ಪ, ಪ್ರತಿಯೊಂದಕ್ಕೂ ಹಠ ಹಠ ಹಠ. ಅನು ಜೊತೆಗೆ ಎಷ್ಟು ಜಗಳ, ಅವನು ಸಾಫ್ಟ್ ಇರೋದಕ್ಕೆ ಸರಿ ಹೋಯ್ತು, ಇಲ್ಲ ಅಂದಿದ್ರೆ ರಣಾಂಗಣ ಮಾಡಿಬಿಡ್ತಿದ್ಲು. ಇವಾಗಲೇ ಇವಳು ಕೋಪ ಹಠ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ, ಮುಂದೆ ಅಲ್ಲಿ ನೋಡು ಪಪ್ಪ, ನೋಡೋದು ನೋಡು, ಅವಳು ಹೇಗೆ ನೋಡ್ತಿದ್ದಾಳೆ, ಅವಳ ಲುಕ್ ನೋಡು ಪಪ್ಪ. ಓರೆ ಕಣ್ಣಲ್ಲೇ ಅವಳಮ್ಮನನ್ನ ನೋಡುತ್ತಿದ್ದವಳು ತನ್ನ ದೃಷ್ಟಿ ಸರಿಪಡಿಸಿಕೊಂಡು ತನ್ನಮ್ಮನನ್ನ ನಾಲಿಗೆಯಲ್ಲೇ ಅಣಕಿಸುತ್ತಿದ್ದಳು. ನೋಡಪ್ಪ ನೋಡು, ಇವಳ ಕೋಪ ಹಠ ತರಲೆ ಎಷ್ಟು ಅಂತ ಸಹಿಸೋದು, ಸಾಕಾಗೋಗಿದೆ ನನಗೆ. ಪಪ್ಪ ಒಮ್ಮೊಮ್ಮೆ ಅಳು ಬರಿಸಿ ಬಿಡ್ತಾಳೆ ಗೊತ್ತಾ ಅಂತೇಳಿದವಳ ಕಣ್ಣಲ್ಲಿ ಕಂಬನಿ ಜಾರಿತು. ಎರಡೂ ಮಕ್ಕಳು ಮುಖ ಸಪ್ಪೆ ಮಾಡಿಕೊಂಡು ಅವಳ ಬಳಿ ಬಂದು ಒಟ್ಟಿಗೆ, ಅಮ್ಮ I love you ಮಾ, ಸೋ ಸಾರಿ ಮಾ ಎಂದು ಅಪ್ಪಿಕೊಂಡಾಗ, ಹೋಗೆ ನನ್ನ ಹತ್ರ ಮಾತಾಡಬೇಡ ನೀನು. ಮಮ್ಮ ಪ್ಲೀಸ್ ಮಮ್ಮ, ಸಾರಿ ಮಮ್ಮ, ನಿಂಗೆ 2 ಚಾಕ್ಲೇಟ್ ಕೊಡ್ತೀನಿ, ಸಾರಿ ಮಮ್ಮ, ಪ್ಲೀಸ್ ಹಗ್ ಮೀ. ಪಾ. ದಯ ರಾಜಾರಾಮ್ ಕಡೆ ನೋಡಿದಳು ಕೋಪದಲ್ಲಿ.
ಅಯ್ಯೋ ಸಾರಿ ಮಗಳೇ, ಒಂದೊಂದೇ ಕೊಡಿಸಿದ್ದು, ನಿನ್ನ ಮಗಳೇನು ತಿನ್ನೋಲ್ಲ, ಆದರೂ ಕೊಡಿಸಿದೆ, ಅವಳ ಹಠ ನೋಡಲಾಗದೆ. ಅದಮ್ಯ ಕಳ್ಳ ನೋಟದಲ್ಲೇ ತಾತನನ್ನ ನೋಡಿದಳು. ಅಲ್ಲೇನು ನೋಡ್ತೀಯಾ? ಗದರಿದಳು. ಮಮ್ಮ ಪ್ಲೀಸ್ ಸಾರಿ ಮಮ್ಮ, ನಾನು ಅತ್ತು ಬಿಡ್ತೀನಿ ಅಷ್ಟೇ. ಇಬ್ಬರನ್ನು ಎದೆಗವುಚಿಕೊಂಡಳು. ಸದ್ದಿಲ್ಲದೆ ಕಣ್ಣೀರು ಹರಿದಿತ್ತು. ಅವಳ ತೋಳಲ್ಲೇ ಕ್ಷಣಕ್ಕೆ ನಿದ್ರೆ ಹೋದವರನ್ನ ಅಲ್ಲೇ ಸೋಫಾದ ಮೇಲೆ ಮಲಗಿಸಿ ಅಪ್ಪನ ಮುಖ ನೋಡಿ, ಅಪ್ಪ ಇವತ್ತು ಸಾಮ್ರಾಟ್ನ ಮೀಟ್ ಮಾಡಿ ಬಂದೆ. ಏನು ಹೇಳ್ತಿದೀಯಮ್ಮ? ಆಶ್ಚರ್ಯವಾಗಿ ಕೇಳಿದರು. ಹ್ಞೂ ಪಪ್ಪ, ಇವಾಗ ಅದೇ ಭಯ ಆಗ್ತಿರೋದು. ಭಯ ಯಾಕೆ? ಅವರ ಪ್ರಶ್ನೆಗೆ ಮಕ್ಕಳ ತಲೆ ನೇವರಿಸಿದಳು. ಅಕಸ್ಮಾತ್ ತನಗೆ ಮಗು ಇದೆ ಅಂತ ತಿಳಿದು ನನಗೆ ಬೇಕು ಅಂದರೆ ಏನು ಮಾಡೋದಪ್ಪ? ನಾವು ವಾಪಸ್ ಅಲ್ಲಿಗೆ ಹೋಗ್ಬಿಡೋಣ. ನನ್ನ ಮಗುವಿಂದ ನನಗೆ ಒಂದು ಗುರಿ ಅನ್ನೋದು ದೊರಕಿದೆ, ಮತ್ತೆ ಅದನ್ನು ಕಳ್ಕೊಳ್ಳೋಕೆ ಇಷ್ಟಪಡೋಲ್ಲ. ನಾನು ಬೇಡವೆಂದರೂ ಕ್ಷಿತ್ ಹಠ ಮಾಡಿದ, ಹಾಗಾಗಿ ಬರಬೇಕಾಯಿತು. ನಾನು ಸಾಮ್ರಾಟ್ ಆಗಲಿ ಅವರ ಮನೆಯವರ ಕಣ್ಣಿಗೆ ಬೀಳಬಾರದೆಂದಿದ್ದೆ, ಆದರೆ ಇಲ್ಲಾಗುತ್ತಿರುವುದೇ ಬೇರೆ. ಮುಂದುವರಿಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you ಮತ್ತೊಮ್ಮೆ.